ಏ ಪರಮಾತ್ಮ, ನಿನಗಾಗಿ ಒಬ್ಬರನ್ನ ಸತ್ತವರನ್ನ ಕಾಣೆ. ಏ ಭಕ್ತ ಸ್ಥಳದಲ್ಲಿರುವಂತಹ ಏನು ಅದ್ಭುತವಾಗಿರುವಂತಹ ವಚನವನ್ನು ಬರೀತಾರೆ. ಆಸೆಗಾಗಿ ಸತ್ತವರು, ಹೆಣ್ಣಿಗಾಗಿ ಸತ್ತವರು, ಮಣ್ಣಿಗಾಗಿ ಸತ್ತವರು, ಕೋಟಿ ಕೋಟಿ ಸತ್ತಾರೆ. ದೇವರ ದಾಸಿಮಾರ್ಯರು ಪ್ರಥಮ ವಚನಕಾರ ಬರೀತಾನೆ ಈ ಮಾತನ್ನ. ಹೌದಿಲ್ಲ? ಅವಾಗ ಯಾಕೆ ಈ ಮಾತು ಹೇಳಕತ್ತೀನಿ ಅಂದ್ರೆ, ಕಾಶಿಯೊಳಗ ಈ ಕ್ಷಣ ಸೇವೆಯನ್ನು ಮರಿಬಾರದು, ಭಗವಂತನ ಮರಿಬಾರದು, ಭಗವಂತನ ನುಡಿ ಮರಿಬಾರದು. ಈ ಕೇಳಿ ಇಲ್ಲೇ ಬಿಟ್ಟಿವಿ ಅಂತಂದ್ರೆ ಹೌದಿಲ್ಲ? ಒಬ್ಬ ಏನ್ ಮಾಡಿದಂತ ಒಂದು ತಿಂಗಳ ಪುರಾಣ ಕೇಳಿ,
ಏಯ್.
ಏಯ್,
ನೀವು ಹೇಳ್ತೀರಿ, ನಾ ಕೇಳ್ತೀನಿ. ಸುಮ್ಮನೆ ಕೂತ್ಕೊಳ್ಳಿ.
ಒಂದು ತಿಂಗಳ ಪುರಾಣ ಹೇಳಿದಂತ ರಾಮಾಯಣ, ರಾಮ ಸೀತಾ, ಏನು ಒಂದು ತಿಂಗಳ ಪುರಾಣ ಹೇಳ್ಯಾರ. ಸೀತಾ, ರಾಮ, ರಾವಣ, ರಾಕ್ಷಸ. ಅದರ ಏನು ರಾಮ ರಾಕ್ಷಸನೋ ಏನು ರಾವಣ ರಾಕ್ಷಸೋ ಅಂತ ಕೇಳಿದಂತ ಲೀಲೆ ಮಾಡ್ಯಾರಂತಕ್ಕಂಥದ್ದು ನಮ್ಮ ಜೀವನದೊಳಗೆ ಅಳವಡಿಸಿಕೊಂಡು, ಆ ಜೀವನದೊಳಗೆ ಅಳವಡಿಸ್ಕೊಂಡ್ಬಿಟ್ರೆ ಸಾಕು, ಸುಂದರವಾಗಿರ್ತಕ್ಕಂಥ ಜೀವನ ಬೇಡಿದ್ದನ್ನ ಕೊಡ್ತಾನ. ಏನು ಆ ಒಂದು ಶಕ್ತಿ, ಒಂದು ಭಕ್ತಿ ಎದರೊಳಗೈತಂದ್ರೆ ಅಪ್ಪನ ಒಂದು ಪುರಾಣದೊಳಗದ. ಅದು ಹೆಂಗ? ಆಸೆ ಮರೆತಿರ್ಬೇಕ. ಆಸೆ ಬಿಟ್ಟಾಗ ನಾವು ಭಗವಂತನ ಶರೀರ ಆಗ್ತೈತಿ. ಆಸೆ ತಗೊಂಡು ದೇವ್ರನ್ನ ಬೇಡಕ್ ಹೋದ್ರೆ ಸಿಗಂಗಿಲ್ಲ. ಹೌದಿಲ್ಲ? ಹಂಗೆ ಕಾಯಕವನ್ನ ಕಲಸಾಕ ಬಂದಿರತಕ್ಕಂಥವ್ರು, ಜ್ಞಾನ ಹೊತ್ತಿಗೆಯನ್ನು ಜಗತ್ತಿಗೆ ಕಲಸಾಕ ಬಂದಿರತಕ್ಕಂಥ ಮಹತ್ವ ಏನು? ವೀರ ಪುರುಷ ನಮ್ಮಪ್ಪ ಬೀರಲಿಂಗಜ್ಜ, ವೀರ ಪುರುಷ. ಹೀಗಿರುವಂತಹ ಸಂದರ್ಭದೊಳಗ ಏನು ಮಾಯಾಕೇಟ ಅಂತಕ್ಕಂಥ ಒಂದು ಸುಂದರವಾಗಿರುವಂತಹ ಗ್ರಾಮ ಮಾಯಾಕೇಟ ಅಂತ ಬರುತ್ತೆ. ಅಲ್ಲಿ ಇಬ್ಬರು ದೈತ್ಯರಿದ್ರು, ಇಬ್ಬರು ರಾಕ್ಷಸರು. ಎಲ್ಲಿ? ಮಾಯಾಕೇಟ. ಸುಂದರವಾಗಿ ಅದು ಮಾಯಾಕೇಟ ಅಂತ ಬರೀತಾರೆ. ಮುಂದೆ ಏನು ಮಾಡ್ತಾರೆ? ಮಂಡಗಿಪುರ ಅಂತ ಬರುತ್ತೆ. ಮಂಡಗಿಪುರ ಚಂದನಗಿರಿಯ ಮಗ್ಗಲಲ್ಲಿ, ಅಲ್ಲೇ ಮಾಯಾಕೇಟ ಅಂತ ಬರುತ್ತದೆ. ಅವಾಗ ಆ ಮಾಯಾಕೇಟದೊಳಗೆ ಚಾಮರಾಯ ಲಕ್ಷ್ಮೀದೇವಿ, ಚಾಮರಾಯ ಶಾಂಭವಿ ದಂಪತಿಗಳ ವಾಸ ಮಾಡ್ತಿದ್ರು. ಚಂದನಗಿರಿಗೆ ಸುದ್ದಿ ಮೂಡುತ್ತದೆ, ಯಪ್ಪ ಮಾಯಾಕೇಟದೊಳಗ ಈ ರಾಕ್ಷಸರ ಉಪಟಳ, ಕೋರಾಸುರ ಏನು ಅವರು ಉಪಟಾಳ ಬಹಳ ಆಗಿರ್ತಪ್ಪ, ದೈತ್ಯರ ಉಪಟಾಳ. ಯಪ್ಪ, ಅವರು ಅವ್ರನ್ನ ಕೊಲ್ಲಾಕ, ಅವರ ಹಿಂಸೆನ ಪಡೆಯಾಕ, ನಮ್ಮ ಜೀವನ ಮಾಡಾಕ ಬಿಡವಲ್ರು. ನಮ್ಮ ಮನೆಯಲ್ಲಿರುವಂತ ಕಾಳು ಕಡಿಗಳನ್ನ ತಗೊಂಡು ಹೋಗ್ತಾರೆ, ಬಂಗಾರ ಒಡವೆಗಳನ್ನ ತಗೊಂಡು ಹೊಂಟಾರ. ಜೀವನ ಮಾಡೋದು ನಮಗೆ ಬಹಳ ಕಷ್ಟದೆ. ಏ ಮಹಾರಾಜ, ಯಾರೋ ಚಂದನಗಿರಿಯಲ್ಲಿರುವಂತಹ ಬೀರಲಿಂಗೇಶ್ವರನ ತಂದೆಯಾಗಿರುವಂತಹ ಬರಮದೇವರಿಗೆ ಹೇಳ್ತಾರೆ ಹೋಗಿ, ಹೆಂಡತಿಯಾಗಿರುವಂತಹ ಸುರಮ್ಮದೇವಿ. ಆದರೆ ಅವ್ರು ಹೆಂಗಂದ್ರೆ ಮಾಯಾ ವಿದ್ಯೆ, ಮಂತ್ರ ತಂತ್ರಗಳನ್ನ ಕಲ್ತಿದ್ರಂತೆ, ಬೂಟಾಟಿಕೆ ವಿದ್ಯೆಯನ್ನು ಕಲ್ತಿದ್ರು ಮಕ್ಕಳು. ಕೋಣಾಸುರ, ಮುಖಾಸುರ ಅವರನ್ನ ಸಂಹಾರ ಮಾಡಲಿಕ್ಕೆ ಏನು ಪೂರ್ವದಲ್ಲಿ ಶಿವ ಹೇಳ ಕಳ್ಸ್ಯಾನ, ನಾರದ ಹೋಗಿ ತಿಳಿಸ್ಯಾನ, ಯಪ್ಪ ಭೂಲೋಕದೊಳಗ ಕೋಣಾಸುರ ದೈತ್ಯರು, ಮುಖಾಸುರ ದೈತ್ಯರು ಅವರೆಲ್ಲವೂ ಕೂಡ ಅಧರ್ಮವನ್ನ ಅಧರ್ಮಿಗಳಾಗಿ ಧರ್ಮವನ್ನ ಕೆಡಿಸಾಕತ್ಯಾರಪ್ಪ. ಅವರು ಲಿಂಗ ಪೂಜೆಯನ್ನ ಬಿಡಿಸಾಕತ್ಯಾರ, ದೇವರ ಸ್ತೋತ್ರಗಳನ್ನು ಹೇಳ್ಬೇಡ್ರಿ ಅನ್ನಕತ್ಯಾರ. ಯಪ್ಪ, ಧರ್ಮ ಭೂಲೋಕದೊಳಗ ಹಾಳಾಗಿ ಹೋಗೈತಪ್ಪ. ಅವರನ್ನ ನಾಶ ಮಾಡುವುದಕ್ಕೆ, ಧರ್ಮವನ್ನು ಉದ್ಧಾರ ಮಾಡಕ್ಕೆ ಯಾರು ಬಂದ್ಯಾರೆ? ವೀರಭದ್ರನ ಅವತಾರಿಯಾಗಿ, ವೀರಭದ್ರನ ಅವತಾರಿಯಾಗಿ ಜನನವಾಗಿ ಬಂದಿರತಕ್ಕಂಥವ್ರು ಯಾರು? ಬೀರಲಿಂಗಪ್ಪಜ್ಜ. ಆ ಸಮ್ಮುಖದಲ್ಲಿ ಏನು ನಡೀತದ ಅಂತಂದ್ರೆ, ಇದನ್ನು ಕೇಳ್ತಿದ್ದ ದಿನ ಸುದ್ದಿ ಬೀರ್ಲಿಂಗಪ್ಪಜ್ಜನ ಕಿವಿಗೆ ಬಿತ್ತಿದ್ರು. ಮಾಳಿಂಗಪ್ಪನು ಅಲ್ಲೇ ಇದ್ದ, ಇಬ್ರು. ಅದಕ್ಕೆ ಇವೆಲ್ಲ ಕೊಲ್ಲೋದಾಗ್ಲಿ, ಕಳತನ ಮಾಡೋದಾಗ್ಲಿ, ಮೋಸ ಮಾಡೋದಾಗ್ಲಿ, ವಂಚನೆ ಮಾಡೋದಾಗ್ಲಿ, ಇವೆಲ್ಲ ದೂರ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ಎಂತವರ ಸಂಘ ನಾ ಮಾಡಬೇಕ. ಅದಕ್ಕೆ ಬರೀತಾರೆ ಏನು ಅಂತ, ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಅದು ಭಂಗವಯ್ಯ. ಸಂಘದಲ್ಲಿ ಎರಡರ, ಒಂದು ಹಿಡಿ ಒಂದು ಬಿಡು, ಮಂಗಲಮೂರ್ತಿ ಕೂಡಲ ಸಂಗಮದಲ್ಲಿ ಅಂತ ಹೇಳ್ಕೊಂಡ್ ಬಂದಾರ ಶರಣರು. ಒಂದು ದುಷ್ಟರ ಸಂಘ, ಏನು ಇನ್ನೊಂದು ಸಜ್ಜನರ ಸಂಘ. ಸಜ್ಜನರ ಸಂಘ ಅಂದ್ರೆ ಯಾವುದು? ಎಲ್ಲಿ ಪುರಾಣ ಪ್ರವಚನ ಇರ್ತದೋ, ಎಲ್ಲಿ ಭಕ್ತಿ ಇರ್ತದೋ, ಎಲ್ಲಿ ಮಹಾತ್ಮರ ನೆನವು ಇರ್ತದೋ ಅದು ಸಜ್ಜನರ ಸಂಘದಲ್ಲಿ ಇರ್ತದೆ. ಒಂದು ಮಹಾತ್ಮರು ಅಂತಕ್ಕಂಥದ್ದು ಗೊತ್ತಿಲ್ಲ ಅವನಿಗೆ, ಭಂಡಾರ ಹಚ್ಕೋಬೇಕನ್ನೋದು ಗೊತ್ತಿಲ್ಲ, ವಿಭೂತಿಯನ್ನು ಧರಿಸ್ಬೇಕನ್ನೋದು ಗೊತ್ತಿಲ್ಲ, ತಂದೆ ತಾಯಿಗೆ ನಮಸ್ಕಾರ ಮಾಡ್ಬೇಕನ್ನೋದು ಗೊತ್ತಿಲ್ಲ, ದೇವರಿಗೆ ಕೈ ಮುಗಿಬೇಕನ್ನೋದು ಗೊತ್ತಿಲ್ಲ.
ಇವ್ರಿಗೇನಂತಾರೆ? ಅಜ್ಞಾನಿಗಳು, ದುಷ್ಟರು ಅಂತ ಕರೀತಾರೆ. ಇವರನ್ನ ನಾಶ ಮಾಡುವುದಕ್ಕಾಗಿ, ಧರ್ಮವನ್ನು ಉದ್ಧಾರ ಮಾಡುವುದಕ್ಕಾಗಿ ಯಾರು ಬಂದ್ರು? ಹುಟ್ಟಿ ಜನನವಾಗಿ ಬಂದಿರತಕ್ಕಂಥ ಬೀರಲಿಂಗಪ್ಪಜ್ಜನಿಗೆ ಇದು ವಿಷಯ ಗೊತ್ತಾಗ್ತದೆ. ಯಾವ ರೀತಿ ಈ ಕೋಣಾಸುರನನ್ನ ಯಾವ ರೀತಿ ಅಪ್ಪ ಸಂಹಾರ ಮಾಡ್ತಾನೆ ಅಂತಕ್ಕಂಥದ್ದನ್ನೇ ಪದ್ಯ ಹಾಡಿದ ನಂತರ ನಾವು ಕೂಡ ಬರೋಣ ಬಂಧುಗಳೇ.
ಸಾಂಬ ಜೈ ನಮಃ ಪಾರ್ವತಿ ಶಿವ ಹರ ಮಹಾದೇವ. ಹಣೆಯಲ್ಲಿ ಕುಂಕುಮ ಹೆಣ್ಣಿಗದುವೆ ಭೂಷಣ, ಹಣೆಯಲ್ಲಿ ಕುಂಕುಮ ಹೆಣ್ಣಿಗದುವೆ ಭೂಷಣ. ಅರಿಯದ ಹೆಣ್ಣಿಗೆ ತಿಳಿಯದ ಹೆಣ್ಣಿಗೆ ಹಾಳಾಯ್ತು ಜೀವನ. ಹಣೆಯಲ್ಲಿ ಕುಂಕುಮ ಹೆಣ್ಣಿಗದುವೆ ಭೂಷಣ, ಹಣೆಯಲ್ಲಿ ಕುಂಕುಮ ಹೆಣ್ಣಿಗದುವೆ ಭೂಷಣ. ಬಂಗಾರವೇ ಬೇಕು, ಮಾಂಗಲ್ಯ ಭಾಗ್ಯವೇ ಸಾಕು. ಬಂಗಾರವೇ ಬೇಕು, ಮಾಂಗಲ್ಯ ಭಾಗ್ಯವೇ ಸಾಕು. ಮೂಗಲ್ಲಿ ಮೂಗುತಿ ಹಾಕು, ಮೂಗಲ್ಲಿ ಮೂಗುತಿ ಹಾಕು, ಬಳೆ ನುಡಿಸು ಜನ ಜನ, ಬಳೆ ನುಡಿಸು ಜನ ಜನ. ಹಣೆಯಲ್ಲಿ ಕುಂಕುಮ ಹೆಣ್ಣಿಗದುವೆ ಭೂಷಣ, ಹಣೆಯಲ್ಲಿ ಕುಂಕುಮ ಹೆಣ್ಣಿಗದುವೆ ಭೂಷಣ. ಮಡಿಲಲ್ಲಿ ಮಗುವಿರಬೇಕು, ಸೊಗಸಾದ ಹೆಸರಿಡಬೇಕು. ಮಡಿಲಲ್ಲಿ ಮಗುವಿರಬೇಕು, ಮಡಿಲಲ್ಲಿ ಮಗುವಿರಬೇಕು, ಸೊಗಸಾದ ಹೆಸರಿಡಬೇಕು. ಪತಿ ಆಜ್ಞೆ ಪಾಲಿಸಬೇಕು, ಪತಿ ಆಜ್ಞೆ ಪಾಲಿಸಬೇಕು, ಅದುವೇ ನಿಮ್ಮ ಜೀವನ. ಪತಿ ಆಜ್ಞೆ ಪಾಲಿಸಬೇಕು, ಅದುವೇ ನಿಮ್ಮ ಜೀವನ.
ಅದುವೆ ನಿಮ್ಮ ಪಾವನ. ಹಣೆಯಲ್ಲಿ ಕುಂಕುಮ, ಹೆಣ್ಣಿಗದುವೆ ಭೂಷಣ. ಹಣೆಯಲ್ಲಿ ಕುಂಕುಮ, ಹೆಣ್ಣಿಗದುವೆ ಭೂಷಣ. ಹಣೆಯಲ್ಲಿ ಕುಂಕುಮವಿರಲಿ, ಗರತಿಯರ ಗುಣ ತುಂಬಿರಲಿ. ಹಣೆಯಲ್ಲಿ ಕುಂಕುಮವಿರಲಿ, ಗರತಿಯರ ಗುಣ ತುಂಬಿರಲಿ. ನಗು ನಗುತ್ತ ಬಾಳುತ್ತಲಿರಲಿ, ನಗು ನಗುತ್ತ ಬಾಳುತ್ತಲಿರಲಿ, ಸಂಸಾರ ಸಾಗಿಸು. ನಗು ನಗುತ್ತ ಬಾಳುತ್ತಲಿರಲಿ, ಸಂಸಾರ ಸಾಗಿಸು, ನೀ ಸಂಸಾರ ಸಾಗಿಸು. ಹಣೆಯಲ್ಲಿ ಕುಂಕುಮ, ಹೆಣ್ಣಿಗದುವೆ ಭೂಷಣ. ಹಣೆಯಲ್ಲಿ ಕುಂಕುಮ, ಹೆಣ್ಣಿಗದುವೆ ಭೂಷಣ. ಪತಿಯನ್ನು ನಂಬಿರಬೇಕು, ಸದ್ಗುಣಿನಿ ಎನಿಸಿರಬೇಕು. ಪತಿಯನ್ನು ನಂಬಿರಬೇಕು, ಸದ್ಗುಣಿನಿ ಎನಿಸಿರಬೇಕು. ಸತ್ಯತನದಿ ನಡೆದು ನೀನು ಸದ್ಗತಿಯ ಕಾಣಬೇಕು. ಸತ್ಯತನದಿ ನಡೆದು ನೀನು ಸದ್ಗತಿಯ ಕಾಣಬೇಕು, ಸದ್ಗತಿಯ ಕಾಣಬೇಕು. ಹಣೆಯಲ್ಲಿ ಕುಂಕುಮ, ಹೆಣ್ಣಿಗದುವೆ ಭೂಷಣ. ಹಣೆಯಲ್ಲಿ ಕುಂಕುಮ, ಹೆಣ್ಣಿಗದುವೆ ಭೂಷಣ. ಅತ್ತೆ ಮಾವರಿಗೆ ನೀನು ಮುದ್ದು ಸೊಸೆ ಎನಿಸಿರಬೇಕು. ಅತ್ತೆ ಮಾವರಿಗೆ ನೀನು ಮುದ್ದು ಸೊಸೆಯಾಗಿರಬೇಕು. ಎಂದೆಂದು ಈ ಮನೆಗೆ ಬೆಳಕಾಗಬೇಕು, ನೀ ಬೆಳಕಾಗಬೇಕು. ಹಣೆಯಲ್ಲಿ ಕುಂಕುಮ, ಹೆಣ್ಣಿಗದುವೆ ಭೂಷಣ. ಹಣೆಯಲ್ಲಿ ಕುಂಕುಮ, ಹೆಣ್ಣಿಗದುವೆ ಭೂಷಣ.
ತವರೂರ ತಾವರೆಗೆಣ್ಣು, ಪತಿ ಮನೆಯ ಬೆಳಗುವ ಕಣ್ಣು. ತವರೂರ ತಾವರೆಗೆಣ್ಣು, ಪತಿ ಮನೆಯ ಬೆಳಗುವ ಕಣ್ಣು. ಜಾರಿದರೆ ಬಾಳೆಲ್ಲ ಮಣ್ಣು, ಜಾರಿದರೆ ಬಾಳೆಲ್ಲ ಮಣ್ಣು. ತಿಳಿ ನೀನು ಚಿರಂತನ, ಉಳಿ ನೀನು ಚಿರಂತನ. ಹಣೆಯಲ್ಲಿ ಕುಂಕುಮ, ಹೆಣ್ಣಿಗದುವೆ ಭೂಷಣ. ಹಣೆಯಲ್ಲಿ ಕುಂಕುಮ, ಹೆಣ್ಣಿಗದುವೆ ಭೂಷಣ. ಅರಿಯದ ಹೆಣ್ಣಿಗೆ, ತಿಳಿಯದ ಹೆಣ್ಣಿಗೆ ಹಾಳಾಯ್ತು ಜೀವನ. ಹಣೆಯಲ್ಲಿ ಕುಂಕುಮ, ಹೆಣ್ಣಿಗದುವೆ ಭೂಷಣ. ಹಣೆಯಲ್ಲಿ ಕುಂಕುಮ, ಹೆಣ್ಣಿಗದುವೆ ಭೂಷಣ. ಹೆಣ್ಣಿಗದುವೆ ಭೂಷಣ, ಹೆಣ್ಣಿಗದುವೆ ಭೂಷಣ. ಸಾಂಬಜಯ ನಮಃ ಪಾರ್ವತೀಶ್ವರ ಮಹಾದೇವ. ಬೀರಲಿಂಗೇಶ್ವರ ಪುರಾಣ ಪ್ರಾರಂಭೆ, ಪುರಾಣ ಪ್ರಾರಂಭೆ. ಮಾಯಾಖೇದದ ದುಷ್ಟ ಸಹೋದರರಾದ ಮುಂಡಾಸುರ ಹಾಗೂ ಕೋಣಾಸುರರನ್ನು ಸಂಹರಿಸುವುದಕ್ಕಾಗಿ ಧರ್ಮ ಭೂಪಾಲ ಹಲವಾರು ಹಲವಾರು ಸಲ ಪ್ರಯತ್ನ ಪಟ್ಟರು, ಯಶಸ್ಸು ಸಿಗದೆ ನಿರಾಶೆಯಾಗಿ ಮಾಯಾವಿಗಳು ಒಮ್ಮೆ ಕಂಡು ಇನ್ನೊಮ್ಮೆ ಕಾಣದಂತಾಗುತ್ತಿದ್ದರು. ಮಾಯಾವಿಗಳು ಕಾಣದಂತಾಗುತ್ತಿದ್ದರು. ಒಮ್ಮೆ ಹಕ್ಕಿಯಾಗಿ ಕಂಡರೆ ಇನ್ನೊಮ್ಮೆ ಹುಲಿಯಾಗಿ ಕಾಣುತ್ತಿದ್ದರು. ಸಾಲದ್ದಕ್ಕೆ ಮಾಯಾಖೇಟವು ನೀ ನಿರದಾರಣ್ಯದಲ್ಲಿ ನಿಬಿಡಾರಣ್ಯದಲ್ಲಿದ್ದ ಆಬ್ದದ ಸೀಳುಗಳಲ್ಲಿ ನೆಲೆಸಿತ್ತು. ಅಲ್ಲದೆ ಕಾಡು ಮೃಗಗಳ ಉಪಟಳವೂ ಇತ್ತು. ಹೀಗಾಗಿ ಪರಮ ಭೂಪಾಲರು ಖೇದ ಸಂಹಾರದ ವಿಷಯದಲ್ಲಿ ನಿರುಪಾಯನರು. ಈ ಕಾರ್ಯವನ್ನು ವೀರಪ್ಪನು ಹೊತ್ತುಕೊಂಡಿದ್ದನು. ವೀರಲಿಂಗೇಶನ ಬಾಹುಗಳು ಸ್ಮರಣಗೊಳ್ಳುತ್ತಿದ್ದವು, ಸ್ಫುರಣಗೊಳ್ಳುತ್ತಲಿದ್ದವು. ಎದೆಯು ಒತ್ತಿಡಲಾಗಿತ್ತು, ಹಲ್ಲುಗಳ ಮೊಸೆಯುತ್ತಿದ್ದವು, ಕಣ್ಣುಗಳ ಕೆಂಗಣಿ ಕಾರುತ್ತಿದ್ದವು. ಹೀಗಿರಲು ವೀರಪ್ಪನು ಸುರಾವತಿ ಶಾಂಭವಿ ಕನ್ನಿಕೆಯರು ಕುಂಕುಮದ ತಿಲಕವನ್ನಿಟ್ಟು ಆರತಿಯ ಬೆಳಗುತ್ತಿದ್ದರು, ಆರತಿಯ ಬೆಳಗುತ್ತಿದ್ದರು. ಸಾಂಬಜೈ ನಮಃ ಪಾರ್ವತೀಶ್ವರ ಮಹಾದೇವ.
ಅವಾಗ ಯಾವ ದುಷ್ಟರನ್ನ ಸಂಹಾರ ಮಾಡಲಿಕ್ಕೆ ಬೀರಲಿಂಗೇಶ್ವರರು ಸನ್ನದ್ಧರಾದರು. ತಂದೆಯಾಗಿರುವಂತ ರಾಜ ಚಂದನಗಿರಿಯ ಮಹಾರಾಜರಾಗಿರ್ತಕ್ಕಂಥ ಬರಮದೇವರು, ಹೆಂಡತಿಯಾಗಿರುವಂತಹ ಸುರಮ್ಮದೇವಿ, ಇಲ್ಲ ಆ ದೈತ್ಯ ಹೆಂಗ ಆಟ ಆಡಿಸ್ತಿದ್ದಂದ್ರೆ ಮಾಯೆ ಅಂತಕ್ಕಂಥದ್ದು. ಇಲ್ಲಿ ರಾಕ್ಷಸರ ಕಂಡ್ರೆ ಅವ್ರು ಹೋಗಿ ಹಿಡಿದು ಕೊಲ್ಬೇಕಂದ್ರೆ ಮತ್ತೆ ಇಲ್ಲಿ ಕಾಣ್ತಿದ್ರು ಅವ್ರ ಮಕ್ಕಳು. ಮಾಯ ಆಟ ನಡೆದದಪ್ಪ, ನಮ್ಮ ಕೈಗೆ ಸಿಗವಲ್ರು. ದೇವರ ಮುಂದೆ ಯಾವ ಮಾಯ ಏನ್ ಮಾಡ್ತಿ, ಯಾವ ಮಂತ್ರ ತಗೊಂಡು ಏನ್ ಮಾಡ್ತಿ, ಲಿಂಬೆಹಣ್ಣು ತಗೊಂಡು ಏನ್ ಮಾಡ್ತಿ ಅಪ್ಪನ ಮುಂದೆ? ಹೌದಿಲ್ಲ? ಈಗ ಹೆಂಗಾಗೈತೆ ಪ್ರಪಂಚ ನಮ್ದು ಅಂತಂದ್ರೆ, ದೇವರಿಗೆ ನಡ್ಕೊಡ್ರೋ ಮಕ್ಕಳ ಅಂತಂದ್ರೆ ಲಿಂಬೆಹಣ್ಣೆ ನಡ್ಕೊ ಮಂದಿ ಬಾಳ ಆಗೈತಿ. ಎದಕ್ಕಾಗೈತಿ? ನಿಂಬೆಹಣ್ಣಿಗೆ ಬಂದು ಬಾಳ ಐತಿ. 5,000 ಕೊಟ್ಟೆ ಅಂದ್ರ, 10,000 ಕೊಟ್ಟೆ ಅಂದ್ರ ನಿನ್ನ ಜೀವನ ಉದ್ಧಾರ. ಬಂದು ಭಂಡಾರ ಹಚ್ಕೊಂಡು ಅಡ್ಡ ಬೀಳ್ರೋ ಮಕ್ಕಳ ಅಂದ್ರೆ ಯಾರು ಬರಂಗಿಲ್ಲ. ಇವತ್ತಿಗೆ ಹಚ್ಕೊಡ್ರೋ ಮಕ್ಕಳ, ಕೊಳ್ಳಾಗ್ಲಿಂಗ ಹಚ್ಕೊಡ್ರೋ, ಭಂಡಾರ ಹಚ್ಕೊಡ್ರೋ, ಬೀರಪ್ಪಚ್ಚಗ ದಿನಾ ಎರಡು ಉದಿನ ಕಡ್ಡಿ ಹಚ್ಚಿ ಬಿಡಕಂಡ್ರ ಭಂಡಾರ ರೂಪದಾಗ ನಿಮ್ಮ ಮನೆಗೆ ಭಾಗ್ಯದ ನಿಧಿಯಾಗಿ ಕಾಪಾಡ್ತೀನಿ ಅನ್ನಕತ್ಯಾನ. ಹೌದಿಲ್ಲ? ಮನುಷ್ಯನಿಗೆ ದುಷ್ಟ ಗುಣಗಳು ಸೇರ್ಯಾವ, ಕೆಟ್ಟದ್ದು ಸೇರ್ಯಾದ ಮನುಷ್ಯನೊಳಗ. ಕೆಟ್ಟದ್ದನ್ನ ದೂರ ಮಾಡೋದಕ್ಕೆ, ಒಳ್ಳೆಯದನ್ನ ತಗೊಳ್ಳೋದಕ್ಕೆ ಅಪ್ಪನ ಪುರಾಣ. ಬೇರೆ.